Drone Prathap ಅವರನ್ನ Shine shetty ಸೇವ್ ಮಾಡಿದ್ದಾರೆ. ಸೊ ಇವತ್ತು ಕಿಚ್ಚ ಸುದೀಪ್ ಅವರು ಬರೋಕ್ಕಾಗಲ್ಲ, ಏನಕ್ಕೆ ಅಂದ್ರೆ ಮ್ಯಾಚ್ ಇದೆ, ಅದಕ್ಕೋಸ್ಕರ Shine shetty ಮತ್ತು ಸ್ಪೆಷಲ್ ಆಗಿ ಶುಭ ಪುಂಜ ಅವರು ಬಂದಿದ್ದಾರೆ. ಚೆನ್ನಾಗಿಯೂ ಕೂಡ ಕಾರ್ಯಕ್ರಮ ಆಗಿ ಸಾಗಿದೆ, ಎಂಜಾಯ್ ಮಾಡಿದ್ದಾರೆ Shine shetty. ನಟ Shine shetty ಬಂದಿರುವುದಕ್ಕೆ ಫ್ಯಾಮಿಲಿ ಮೆಂಬರ್ಸ್ ಅಂದ್ರೆ ಕಂಟೆಸ್ಟೆಂಟ್ಸ್ ಗಳಿಗೆ ತುಂಬಾನೇ ಖುಷಿ ಆಯಿತು, ನೋಡುಗರಿಗೂ ಕೂಡ ತುಂಬಾನೇ ಖುಷಿಯಾಗಿದೆ. ಒಂದು ಮಾಜಿ ಕಂಟೆಸ್ಟೆಂಟ್ ಜೊತೆಗೆ ಬಿಗ್ ಬಾಸ್ ವಿನ್ನರ್ ಆಗಿದ್ರು Shine shetty ಅವರು ಕೂಡ ಈಗ ಬಿಗ್ ಬಾಸ್ ಮನೆ ಒಳಗಡೆ ಬಂದಿದ್ದಾರೆ. ಸೊ Drone Prathap ಅವರನ್ನ ಸೇವ್ ಮಾಡಿದ್ದಾರೆ. ಇವತ್ತು ಡಬಲ್ ಎಲಿಮಿನೇಷನ್ ಅಂತ ಪ್ರೋಮೋದಲ್ಲಿ ತೋರಿಸ್ತಾರೆ. ಅದೇ ರೀತಿ ಬಹಳಷ್ಟು ಟೆನ್ಷನ್ ಕೂಡ ಕ್ರಿಯೇಟ್ ಆಗಿದೆ. ಆದರೆ Shine shetty ಅವರು ಬಂದು ಒಳ್ಳೆ ಕೆಲಸ ಮಾಡಿದ್ದಾರೆ ಮನೆಗೆ. Shine shetty ಅವರು ಬಂದಿರುವಂತಹ ಕಾರಣ ಸಾಕಷ್ಟು ಕುತೂಹಲವೂ ಕೂಡ ಮೂಡಿಸಿದೆ. ಯಾರು ಇಬ್ಬರು ಸ್ಪರ್ಧಿ ಎಲಿಮಿನೇಟ್ ಆಗ್ತಾರೆ ಅಂತ ಜಾಸ್ತಿ ಜನರಿಗೂ ಕೂಡ ಕುತೂಹಲ ಇತ್ತು. ಆದರೆ ಇದೀಗ ತಿಳಿದು ಬಂದಿರುವಂತಹ ಪ್ರಕಾರ Drone Prathap ಸೇಫ್ ಆಗಿದ್ದಾರೆ. Drone Prathap ಅವರನ್ನ ಉಳಿಸಿದ್ದಾರೆ Shine shetty ಅವರು. ನಿಜಕ್ಕೂ ಕೂಡ ಒಂದು ಖುಷಿಯ ವಿಚಾರ ಅಲ್ವಾ? ಈ ಒಂದು ಗುಡ್ ನ್ಯೂಸ್ ನಿಮಗೂ ಕೂಡ ಇಷ್ಟವಾಯ್ತಾ? ಇದ್ರ ಬಗ್ಗೆ ನೀವೇನಂದ್ರೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಪ್ರತಿಯೊಬ್ಬರು ಕೂಡ ಖುಷಿ ಪಟ್ಟಿರೋದಂತೂ ಗ್ಯಾರಂಟಿ. ಜೈ Drone Prathap ಅಂತ ಕಮೆಂಟ್ ಮಾಡಿ. ನಿಮಗೂ ಕೂಡ Drone Prathap ಅವರು ಸೇವ್ ಆಗಬೇಕು ಅಂತ ಇತ್ತ? ಅದೇ ರೀತಿ ಈ ವಾರವೂ ಕೂಡ ಸೇಫ್ ಆಗಿದ್ದಾರೆ. ನೋಡೋಣ ಮುಂದಿನ ವಾರ ಏನಾಗ್ಬೋದು ಅಂತ. ಪ್ರತಿ ವಾರವೂ ಕೂಡ ನಾಮಿನೇಟ್ ಆಗ್ತಾ ಬರ್ತಾ ಇದ್ದಾರೆ, ಸೇವ್ ಆಗ್ತಾ ಬರ್ತಾ ಇದ್ದಾರೆ. ನಿಜಕ್ಕೂ ಒಂದು ಖುಷಿಯ ವಿಚಾರ. ಜೊತೆಗೆ ವೋಟ್ಸ್ಗಳು ಕೂಡ ಜಾಸ್ತಿ ಸಿಗ್ತಿದೆ, ಅದಕ್ಕೆ ಸೇವ್ ಆಗ್ತಿರೋದು. ನಿಮಗೂ ಇಷ್ಟವಾಗಿದ್ರೆ ಎಸ್ ಅಂತ ಕೂಡ ಕಮೆಂಟ್ ಮಾಡಿ. Drone Prathap ಅಭಿಮಾನಿಯಿಂದ ನೀವು Drone Prathap ಫಿನಾಲೆಗೆ ಬರಬೇಕಾ? ಒಂದು ಎರಡು ವಾಕ್ಯದಲ್ಲಿ ನಿಮ್ಮ ಒಂದು ಅನಿಸಿಕೆಯನ್ನ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ನಿಜಕ್ಕೂ ಒಂದು ಖುಷಿಯ ವಿಚಾರ, ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ವಿಚಾರ ತಿಳಿದು ಹಂಡ್ರೆಡ್ ಪರ್ಸೆಂಟ್ ಖುಷಿ ಆಗೇ ಆಗುತ್ತೆ ಅಂತ ನಮ್ಮೊಂದು ನಂಬಿಕೆ ಇದೆ.